ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳ್ರಿ ಸರ್.
ಒಂದು Mahindra Bolero Pickup ಗಾಡಿ.
1+7 single top, 2008.
ಮಾಡಲ್ ಎಷ್ಟು? ಓನರ್ನ?
Owner second owner, third owner.
ಗಾಡಿ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ಡ್ಯೂ ಇದೆ.
ಡ್ಯೂ ಆಯ್ತಾ?
ಹ್ಞೂ.
ಅದೇನು ಮಾಡಿಸ್ಕೊಡ್ತೀನಿ, ಹಂಗೆ ಕೊಡ್ತೀರಣ್ಣ?
ಮಾಡಿಸ್ಕೊಡಿ ಅಂದ್ರೆ ಮಾಡಿಸ್ಕೊಡ್ತೀವಿ, ಹಂಗೆ ಕೊಡಿ ಅಂದ್ರೆ ಹಂಗೆ ಕೊಡ್ತೀವಿ.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಲೋನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಹಲೋ ಹಲೋ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಅಣ್ಣ?
ಅದೊಂದು 2 ಲಕ್ಷ ರನ್ನಿಂಗ್ ಇದೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹ್ಞೂ, ಚೆನ್ನಾಗಿದೆ.
ಟೈರ್ಗಳನ್ನು?
ಟೈರ್ಗಳು ಎಲ್ಲ ಚೆನ್ನಾಗಿದೆ, ಹೊಸ ಟೈರು ನಾಲ್ಕು.
ಚೆನ್ನಾಗಿದಾವ?
ಹ್ಞೂ, ಕೇಸಿಂಗು ಎಲ್ಲ ಹೊಸ ಟೈರ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ಬೆಳಗಾವ್, ಬೆಳಗಾವಿ ಜಿಲ್ಲೆ, ಖಾನಾಪುರ ತಾಲೂಕು, MK ಬಳಿ ಅಂತೇಳಿ.
ಬೆಳಗಾಂ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅಣ್ಣ, ಡಾಕ್ಯುಮೆಂಟ್ಸ್ ಮಾಡಿಕೊಡೋದ ಹಂಗೆ ಕೊಡೋದ?
ಡಾಕ್ಯುಮೆಂಟ್ಸ್ ಮಾಡಿಕೊಟ್ರೆ ಎಷ್ಟು ಕೇಳ್ತೀರಾ?
ಡಾಕ್ಯುಮೆಂಟ್ಸ್ ಮಾಡಿಕೊಟ್ರೆ 1.90 ಹೇಳ್ತೀವಿ ಇದು ಪೊಸಿಷನ್ ಮೇಲೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಡಾಕ್ಯುಮೆಂಟ್ಸ್ ಅವರೇ ಮಾಡ್ಕೋತಾರಂದ್ರೆ 1.60 ಲಾಸ್ಟ್ ಫೈನಲ್.
ಹಾಂ. ಡಾಕ್ಯುಮೆಂಟ್ಸ್ ಬಿಡ 1.60?
ಹ್ಞೂ.
ಫೈನಲ್ ಇದು?
ಹ್ಞೂ, ಫೈನಲ್.
ಡಾಕ್ಯುಮೆಂಟ್ಸ್ ಬೇಕಂದ್ರೆ 1.90, 1.90.
ಒಂದು.
2008 ಮಾಡಲಾ?
2008.
ಓನರು?
Second owner.
Documents ಎಲ್ಲ ಲ್ಯಾಪ್ಸ್ ಐತೆ?
ಲ್ಯಾಪ್ಸ್ ಇದೆ ಇಲ್ಲೇ.
1.60 ಫೈನಲ್ ಕೊಡ್ತೀರಾ?
1.60 ಫೈನಲು.
ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಆಯ್ತು ಸರ್.
ನಮ್ಮ ಕಡೆಯಿಂದ ಬಂದರೆ ನೀವು ನೆಗೋಷಿಯೇಟ್ ಮಾಡಿಕೊಡಿ ಗಾಡಿ.
ಆಯ್ತು ಆಯ್ತು, ಮಾಡ್ತೀವಿ.
Thank you.